ತಿಳಿದವನೇ ಶ್ರೇಷ್ಠ. ಅವನಿಗಂದಾರ ಜನ ಮನಸ್ಸಿಗೆ ಹಾಕೊಂಡ್ರ ಮೋಗದಾನ. ಆ ದೇವರ ಸೇವೆ ಮಾಡಿ ದೇವರ ನಿಶಿಗೊಂಡ. ಯಾರು ಇಲ್ಲ, ಅವಂಗ ಮನಿ ಕಡೆ ನೆನ್ಸ್ಲತ್ತ ಜೀವ ಜಗಲಕತ್ತದ ಕಡೆ.
ಎಲ್ಲ ಹೆಣ್ಮಕ್ಳಿಗೆ 15 ದಿವಸ ಐತಿ ಪಂಚಮಿ ಹಬ್ಬಕ್ಕೆ ಹೋಗ್ಯಾವ.
ದೇವರ ಸೇವೆ ಮಾಡಿ ದೇವರ ನಿಶಿಗೊಂಡ ಅರಕೇರಿ ಸಿದ್ಧಣ್ಣ. ಗುರುವಿನ ಗೋಟ ತೇಳದವನೇ ಶ್ರೇಷ್ಠ. ಅವನಿಗಂದಾರೋ ಜನ ಮಾನಸಿಗೆ ಹಾಕೊಂಡ್ರು ಮೋಗದಾನ. ದೇವರ ಸೇವೆ ಮಾಡಿ
ದೇವರನ ಸಿಗೊಂಡ ಅರಕೆರೆ ಸಿದ್ಧಣ್ಣ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಕೆರೆ ಸಿದ್ಧಣ್ಣ.
ಏ ಗೋರವಿನ ಗೋಟ ತಿಳಿದವನೇ ಶ್ರೇಷ್ಠ ಅವನಿಗಂದಾರೋ ಜಾಣ. ಮನಸ್ಸಿಗೆ ಹಾಕೊಂಡ್ರ ಮೂಗದಾಣ. ಏ ದೇವರ ಸೇವೆ ಮಾಡಿ ದೇವರನಿಸಿಗೊಂಡ ಅರಕೆರೆ ಸಿದ್ಧಣ್ಣ. ದೇವರ ಸೇವೆ ಮಾಡಿ ದೇವರನಿಸಿಗೊಂಡ ಅರಕೆರೆ ಸಿದ್ಧಣ್ಣ.
ಗೋರವಿನ ಗೋಟ ತೇಳದವನೇ ಶ್ರೇಷ್ಠ ಅವನಿಗಂದಾರೋ ಜಾಣ. ಮನಸ್ಸಿಗೆ ಹಾಕೊಂಡ್ರ ಮೂಗದ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಕೆರೆ ಆ ದೇವರ ಸೇವೆ ಮಾಡಿ ದೇವರನ ಸಿಗೊಂಡು ಅರಕೆರೆ ಸಿದ್ದಣ್ಣ. ಆ
ಏ ಸಿದ್ಧರಂಶದಲ್ಲಿ ಸಿದ್ಧ ಮಹಾರಾಜ ಹುಟ್ಟಿ ಧರಣಿಗೆ ಬಂದಾನ. ಭಕ್ತಿಯಲ್ಲಿ ಬಾಳ ಪ್ರವೀಣ. ಆ ಏ ಲಕ್ಷಣ ಸಿದ್ಧನ ಗುರವಿನ ಮಾಡಿಕೊಂಡು ಜಗ ಮಾಡಿ ಕಲ್ಯಾಣ. ಲಕ್ಷಣ ಸಿದ್ಧನ ಗುರವಿನ ಮಾಡಿಕೊಂಡು ಜಗ ಮಾಡಿ ಕಲ್ಯಾಣ. ಗುರವಿನ ಗೋಟ ತೇಳದವನೇ ಶ್ರೇಷ್ಠ ಅವನಿಗಂದಾರೋ ಜಾನ. ಓಹೋ ಮಾನಸಿಗೆ ಹಾಕೊಂಡ್ರು ಮೂಗದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಕೆರೆ ಸಿದ್ದಣ್ಣ. ಆ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಕೆರೆ ಸಿದ್ದಣ್ಣ. ಆ
ಏ ಮೋತೆ ಮಗ ಸಿದ್ಧ ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಮಾಡಿದ ಸ್ತಂಭ.
ಸಿದ್ದಪ್ಪ ಮಹಾರಾಜ ಹೋಗುತ್ತಿದ್ದ
ಪ್ರತಿದಿನ.
ಏ ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಏ
ಗುರುವಿನ ಗುಟ್ಟ ತೆಳದವನೇ ಶ್ರೇಷ್ಠ ಅವನಿಗಂದಾರೋ ಜನ.
ಓಹೋ.
ಮನಸ್ಸಿಗೆ ಹಾಕೊಂಡ್ರು ಮುಗದಾನ.
ನಾ
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದ.
ನಾ
ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ.
ಏ ಮೋಕ್ತೆ ಮೋಗ ಸಿದ್ಧ ಮುಮ್ಮೆಟ್ಟು ಗುಡ್ಡದ ಮ್ಯಾಲ
ಮಾಡಿದು ಸ್ಥಾಪನ.
ಸಿದ್ದಪ್ಪ ಮಹಾರಾಜ ಹೋಗ್ತಿದ್ದ
ಪ್ರತಿದಿನ.
ಆ ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿಂದ ಸ್ಮರಣ. ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ.
ಗುರುವಿನ ಗುಟ್ಟ ತೆಳದವನೇ ಶ್ರೇಷ್ಠ ಅವನಿಗಂದರು ಜನ.
ಓಹೋ.
ಮನಸ್ಸಿಗೆ ಹಾಕೊಂಡ್ರ ಮುಗದಾನ.
ನಾ
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರಿ
ಸಿದ್ದಣ್ಣ.
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರಿ ಸಿದ್ದಣ್ಣ.
ಏ ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾವು ಮಾಡ್ಕೊಂಡ್ರು ಕಲ್ಪನ. ಚೆಟ್ಟಿ ಜಾತ್ರೆ ಮಾಡ್ಯಾರ
ನಿರ್ಮಾಣ.
ಏ ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶ್ಯಾನ. ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶ್ಯಾನ.
ಏ ಗುರುವಿನ ಗುಟ್ಟ ತೆಳದವನೇ ಶ್ರೇಷ್ಠ, ಅವನಿಗಂದರು ಜಾನ.
ಓಹೋ.
ಮನಸ್ಸಿಗೆ ಹಾಕೊಂಡ್ರು ಮುಗುದಾನ.
ಏ
ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರಿ ಸಿದ್ದಣ್ಣ.
ಯಪ್ಪ, ನೀ ಇವತ್ತೇ ಗಪ್ ಮಾಡ್ತೀನಿ ನಮಗಿಲ್ಲಿ ಬಂಡ್ರ ಬಾಯ ಇರ್ಲಿ. ಹಂಗಲ್ರಿ, ಬಾಯಾಗ ಬಿತ್ತಂದ್ರ ದನಿ ಹೋಗ್ತದ ಅಷ್ಟೇ. ಹಚ್ರವ್ರಿ.
ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾವು ಮಾಡ್ಕೊಂಡ್ರು ಕಲ್ಪನ. ಚೆಟ್ಟಿ ಜಾತ್ರೆ ಮಾಡ್ಯಾರೋ ನಿರ್ಮಾಣ. ಆಹಾ, ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶಾನ. ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶಾನ.
ಏ ಗುರುವಿನ ಗುಟ್ಟ ತೆಳದವನೇ ಶ್ರೇಷ್ಠ, ಅವನಿಗಂದರು ಜಾನ. ಮನಸ್ಸಿಗೆ ಹಾಕೊಂಡ್ರ ಮುಗದಾನ.
ನಾ
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ.
ಸೇದಣ್ಣ.
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ ಊಟ ಕುಂತ, ಏ ಏ ಊಟ ಕುಂತ, ಆ ಆ ಊಟ ಕುಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡೋದಂದಾನ. ನೀರ ಬಿಂದಿಗೆ ಕೈಯಾಗ ಹಿಡುದಾನ. ಏ Amogi ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಒನಶಾನ. Amogi ಧ್ಯಾನ ಮಾಡಿ ಬಾವ್ಯಾನ ನೀರು ತಂದ ತುಪ್ಪ ಮಾಡಿ ಒಣ.
ಏ ಗುರುವೇನ ಕೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ
ಸಿದ್ದಣ್ಣ.
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ ಹುಟ್ಟು ಕೂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡುದಂದನ ಏನ, ನೀರ ಬಿದಿಗೆ ಕೈಯಾಗ ಹಿಡದಾನ. ಏ Amogi ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಒನಶಾನ. Amogi ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ
ಏ ಗುರುವೇನ ಕೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗದಾನ.
ನಾ
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ
ಸಿದ್ದಣ್ಣ.
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ
ಏ ದೇವರ ಮುಂದ ಹೆಂಗ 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 ಹೆಂಗ
ಓಹೋ.
ಇರ್ಲಿ.
ಹೆಂಗೈತವ ಮುಂದ?
ಮುಂದೆ ಹೆಂಗಾಯ್ತು?
ಹೆಂಗೈತೆವ?
ಇರ್ಲಿ ತಮ್ಮ.
ಏನೈತಿ ಅಕ್ಕ?
ಒಂದ್ ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿವ ಮಾತ?
ಮನಿಗೆ ಮಾತು ತಂದವನು ಮಗನಲ್ಲ, ಮಾನೆಗೆಟ್ಟವಳು ಮಗಳಲ್ಲ.
ಹೌದ್ ಹೌದು.
ಏನು?
ಏನೇವ?
ಮನೆಗೆ ಮಾತು ತಂದವನು ಮಗನಲ್ಲ, ಮಾನೆಗೆಟ್ಟವಳು ಮಗಳಲ್ಲ.
ಮಗಳಲ್ಲ.
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದ್ ಹೌದು.
ಏನೋ?
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಇಂಥ ತುಂಬಿದ ಸಬದಾಗ ಕೆಡಿಸಿ ಮಾತಾಡಿ ಮನುಷ್ಯನೇ ಅನ್ಲಕ್ಕ ಬರೋದಿಲ್ಲ ಅಂತ ಮಹಾತ್ಮರ ಮಾತು ಹೇಳ್ಯಾರ.
ಹೌದು.
ಹೌದಿಲ್ಲ?
ಹೌದ್ರಿವ.
ಅದಕ್ಕ ಇರ್ಲಿ.
ಇರ್ಲಿ.
ಭಾಳ ಮಾತಾಡೋದು ಬೇಡ.
ಏನ್ ಮಾಡ್ಬೇಕತ್ತೀರವ ಈಗ?
ಹೋದ ಪಳೆದೊಳಗ ನಾವೊಂದು ಹಾಡ ಹಾಡಿದೇವಿ.
ಏನಾಗ್ಯದ್ರಿಪ್ಪ?
ಯಾರ್ದು? ಮಾಧುಲಿಂಗೊಂದು.
ಹ್ಯಾಂಗ ಹಾಡಿರಿವ ಹಾದ?
ಏಯ್ ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ,
ಬರಕರಗ ಆಯಿ ಬಲ್ಲಿದು ಎಲೆ ಅಡಿಕೆ ತಿಂದು ಬಂದಿನಿ ಬಸನಾಗ, ನ್ಯಾಲಿಗಿ ತೊದಸ್ಲಿಕತ್ತದ. ತುಡುಗು ಮಾಡಿ.
ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಚಾಲ ದಾಟಿ ಹೆಂಗದದು?
ಹ್ಯಾಂಗದ್ರಿವ ಚಾಲ್ ದಾಟಿ?
ನೋಡ್ತಾ ನೋಡ್ತಾ ಆಗಿ ಹೋಯ್ತೆ ಶಾನೆ ಪಿರುತಿ.
ಪಿರುತಿ.
ಏನು?
ನೋಡ್ತಾ ನೋಡ್ತಾ ಆಗಿ ಹೋಯ್ತಿ ಶಾನ್ಯ ಪಿರುತಿ.
ಅತ್ತ ಹೇಳಿ ಚಾಲ್ ದಾಟಿ ಹಾಡೋದುಗಳೇನ ನಮ್ಮ ಮೈಬು ಅಣ್ಣವರು ಬಂದು ಬಹಳ ಚಂದ ಮಾತಾಡಿದ್ರ ಅವರು.
ಏನಂದ್ರಿವ ನಮ್ಮ ಅಣ್ಣವ್ರು? ಏನ್ ಮಾತಾಡಿದ್ರಿವ?
ತಂಗಿ. ಏನು?
ತಂಗಿ.
ಇಲ್ಲಿ ಜಾತ್ರಿ ಬಹಳ ದೊಡ್ಡದ ನಡೆದದ, ಹೊತ್ತೊಂಟ್ರ ಮಾಯನ ಹಬ್ಬದ.
ಹಬ್ಬದ.
ಮಾಯಮ್ಮನ ಹಬ್ಬದಪ್ಪ ಅಂತ ಕೇಳಿದ್ರ ಇಂಥದ ಹಾಡ್ಲಕ್ ಹೋಗಬ್ಯಾಡ್ರಿ ಅವ್ವ.
ಹೌದ್ ಹೌದ್ರಿಪ್ಪ.
ಇದು ಅಂದಾನ ಅನ್ನ ಬುದ್ಧಿ ಮಾತು ಹೇಳ್ಯಾನ. ನಾವು ಒಪ್ಕೊಳ್ಳೋನು.
ಒಪ್ಕೊಳ್ಳೋದಾದ್ರಿ ಇವ ಮಾತ.
ಇದು ನಮ್ಮದು ಬಿಡು.
ಬಿಡುದ್ರಿ ಇವ ಮತ್ತ.
ಅಣ್ಣ ಏನಂದ?
ಏನಂದ್ರಿ ಇವ ನಮ್ಮ ಅಣ್ಣ?
ಪಾರನ ಕಡೆ ಹೊಂಟನುವ.
ಪಟ್ಟಿ ಅಂಗಡಿ ಪಾರು. ಹ್ಞೂ, ಇಟ್ಟಾರ ಬಾ ಕುಡಿಯತ್ತೆ ದಾರು.
ಅಲ್ಲಣ್ಣ,
ಆ?
ನನಗೇನು ಹೇಳಿದಿ?
ಏನ್ರಿ ಇವ?
ಇದು ದೊಡ್ಡ ಜಾಗದ ಜಾನಪದ ಹಾಡಬೇಡತ್ತ ಹೇಳಿದಿ, ನಾವು ಒಪ್ಕೋತೀನಿ.
ಹೌದ್ ಹೌದ್ರಿಪ್ಪ.
ಮತ್ತ ನೀ ಪಾರನ ಬಲಿ ಎದಕೊಂಡೆ ಅಂತ ನಾನ್ ನಿನಗೆ ಕೇಳ್ತೀನಿ.
ದಾರು ಕುಡ್ಲಾಕ್ರಿ ಇವ?
ಏಯ್, ಇರ್ಲಿ.
ಹಾ.
ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಇಲ್ಲಿ ನಾ ಜಾನಪದ ಸಪ್ರೇಟ್ ಹಾಡಿಲ್ಲದು.
ಹೆಂಗ್ರಿ ಇವ? ಹೌದ್ ಹೌದ್ರಿಪ್ಪ.
ಆ ದಾಟಿ ಮೇಲೆ ಚಾಲ ಬರ್ದಿನಿ, ಅದಕ್ಕೆ ಚಾಲಿನ ದಾಟಿ ಹಾಡಿನ ಅದು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕ ಇರ್ಲಿ.
ಇಲ್ರಿಪ್ಪ.
ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ನನ್ನ ದೈವ ಭಾಳ ಚಂದ ಕುಂತದ.
ಬಾಳ್ ಚಂದ ಕೂತಾರ್ರಿ ಇವ.
ಹೌದಿಲ್ಲ?
ಹೌದೌದು.
ಹೆಂಗಪ್ಪ ಅದಕ್ಕೆ ಅಂದ್ರ, ದೈವ ಏನ್ ಇಷ್ಟು ಮಂದಿ ಕುಂತದ ನೋಡು, ಮಂಗಾರದ್ಯಾಗ ಮಟ್ಟ ಇಷ್ಟೇ ಮಂದಿ ಕುಂದ್ರಸ್ಬೇಕು ನಾವು.
ಹೌದು, ಕುಂದ್ರಿಸ್ಬೇಕ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ಆ ನಡಬರ್ಕ ಮನ್ಕೊಳಂಗ ಹಾಡಿಕೆ ನಾವು ಮಾಡಬಾರ್ದು ಇಲ್ಲಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಏನು? ಹಾ, ಹಿಂಗಂದಿ.
ಹೌದ್ ಹೌದ್ರಿ ಇವ.
ಆ ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ, ಮುತ್ತೆ ಅಮೋಘ ಸಿದ್ದನ ಸೇವಾ ಯಾರು ಮಾಡ್ತಿರು?
ಹೆಂಗ್ರಿವ? ಯಾರು ಮಾಡ್ತೀರಿವ ಮುತ್ಯ ಮೋಗಸಿದ್ದನ ಸೇವಾ?
ನನ್ನಪ್ಪ ಅರಿಕೇರಿ ಸಿದ್ದಪ್ಪ ಮಹಾರಾಜರು ಮಾಡ್ತಿರು.
ಹೌದ್ ಹೌದ್ರಿಪ್ಪ.
ಒಂದ್ ದಿವಸ ಏನಾಯ್ತು?
ಏನಾಗಿತ್ರಿವ ಒಂದ್ ದಿವಸ?
ಸಿದ್ದಪ್ಪ ಮಹಾರಾಜರು ಭಕ್ತರಿಗೆಲ್ಲರಿಗೆ ಕರಿಗಡಬ ತುಪ್ಪ ಊಟ ಕೊಟ್ಟ ಟೈಮದೊಳಗ ತುಪ್ಪ ಎಲ್ಲ ಖಾಲಿ ಆಗ್ಬಿಡ್ತು.
ಹೌದು.
ಸಿದ್ದಪ್ಪ ಮಹಾರಾಜರು ಮನದೊಳಗ ವಿಚಾರ ಮಾಡಿದ್ರು.
ಏನ್ ಮಾಡಿದ್ರಿವ ಮನದೊಳಗ ವಿಚಾರ?
ಬರೇ ಕರಿಗಡಬ ಅಷ್ಟೇ ಊಟಕ್ಕೂ ಕೊಟ್ಟಿವಪ್ಪ ಅಂತಂದ್ರ, ನಮ್ಮ ಕುಲಕ್ಕೂ ಕುಂದ ಬರ್ತದ, ಜಾಡಿಗೆ ಬಟ್ಟ ಬರ್ತದ ಅಂತ ತಿಳ್ಕೊಂಡು ಏನ ಮಾಡಿದ್ರು ಸಿದ್ದಪ್ಪ ಮಹಾರಾಜರು?
ಹೌದ್ ಹೌದು. ಏನ್ ಮಾಡಿದ್ರಿವ ಸಿದ್ದಪ್ಪ ಮಹಾರಾಜರು?
ಅಮ್ಮಾಗಿ ಧ್ಯಾನ ಮಾಡಿ ನೀರು ಬಿಂದಿಗೆ ಕೈಯಾಗ ಹಿಡಿದು, ಬಾವಿ ಒಳಗಿನ ನೀರು ತಂದು ತುಪ್ಪ ಮಾಡಿ ಉಣ್ಸ್ಯಾನ ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು.
ಹಿಡಿದು ಹಿಡಿದು, ಹೌದ್ ಹೌದು, ಉಣಿಸ್ಯಾರಿವ.
ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು ಅಮೋಘ ಭಕ್ತಿ ಮಾಡ್ಯಾರ, ನೀರ್ ಹೋಗಿ ತುಪ್ಪ ಆಗ್ಯದ.
ಹೌದ್ ಹೌದ್ರಿವ.
ಈಗ ಅವ್ರನ್ನ ಕಂಡು ನಾವು ನೀವು ಎಲ್ಲಾರು ಭಕ್ತಿ ಮಾಡ್ಲಕ್ಕತ್ತಿದೇವು.
ಹೌದ್ ಹೌದ್ರಿವ.
ಆ ನಮ್ಮದು ಅಮಸಿದ ಮುತ್ತೇನ ಹೆಸರು ನೀರ್ ಹೋಗಿ ತುಪ್ಪ ಆಗಂಗದೇನು?
ನೀರ್ ಹೋಗಿ ತುಪ್ಪಾಗಲ್ರಿವ ಇದು. ಚಲೋ ನೀರ್ ಹೋಗಿ ಹೊಲಸು ನೀರ್ ಆತದ್ರಿವ.
ಏ ಮಗನ, ಅವರು ಭಕ್ತಿನ ಮಾಡ್ಯಾರ ಕರೆ, ನಾವು ಭಕ್ತಿನ ಮಾಡ್ಲಕತ್ತಿದಿಲ್ಲ.
ಹಾ.
ಅವ್ರದೇ ಯಾಕ ನೀರ್ ಹೋಗಿ ತುಪ್ಪ ಆಗ್ಬೇಕಾಗ್ಯದ, ನಮ್ಮದೇ ಯಾಕ ನೀರ್ ಹೋಗಿ ತುಪ್ಪ ಆಗೋದಿಲ್ಲ?
ಯಾಕಾಗುದಿಲ್ರಿ ಇವ?
ಇಲ್ಲೊಂದು ಮಾತು ನಾವು ತಿಳ್ಕೊಬೇಕಾಗ್ಯದ.
ಏನ್ ತಿಳ್ಕೊದಾದ್ರಿ ಇವ ಮಾತಾ?
ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಅವರಲ್ಲಿ ಸ್ವಾರ್ಥ ಭಕ್ತಿ ಇಲ್ಲ, ನಂಬಲ್ಲಿ ಇದು ಸ್ವಾರ್ಥ ಭಕ್ತಿ, ನಾವು ಮಾಡೋದು ಡಾಂಬಿಕ ಭಕ್ತಿ ಅದ.
ಹೆಂಗ್ರಿಪ್ಪ? ಹೌದ್ ಹೌದ್ರಿ ಇವ.
ನಮ್ಮ ಭಕ್ತಿ ಎಂತದಪ್ಪ ಅಂತ ಕೇಳಿದ್ರ,
ಎಂತದ್ರಿವ ನಮ್ಮ ಭಕ್ತಿ?
ಇವತ್ತೊಂದು ದೇವರ ಗುಡಿ ಒಳಗ ದರ್ಶನ ಪಡ್ಕೊಳಕ್ ಹೋದಿಪ್ಪ ಅಂತಂದ್ರ, ಗುಡಿ ಹೊರಗ ಪಾದರಕ್ಷೆ ಬಿಟ್ಟು ಗುಡಿ ಒಳಗ ಹೋಗುತ್ತೇವೆ.
ಏನ್ ಮಾಡ್ತೇವ್ರಿವ? ಹೌದ್ ಹೌದ್ರಿಪ್ಪ.
ನಮ್ಮ ಶರೀರ ಎಲ್ಲ ದೇವ್ರ ಮುಂದೆ ಇರ್ತದ ಕರೆ, ಮನಸ್ಸು ಎಲ್ಲಿ ಇರ್ತದತ್ತೀನಿ?
ಆ ಹೊರಗ್ ಬಿಟ್ಟಿದೇವಲ್ರಿ 200 ರೂಪಾಯಿ ಚಪ್ಪಲ್ ಮ್ಯಾಗ.
ದೇವ್ರಿಗೆ ಯಾರೋ ಬಂದಾರ ಹಾಯ್ಕೊಂಡು ಹೋಗ್ಯಾರ ಅಂತ ಹೇಳಿ.
ಯಾರ್ಯಾರ ತೊಗೊಂಡ್ ಹೋದ್ರಿ ಹೆಂಗ ಮಾಡೋದತ್ತೇಳ್ರಿ ಇವ.
ತಮ್ಮ, ಇಂಥ ಭಕ್ತಿ ಮಾಡ್ತೇವೆ ಅಂತೇಳಿ ಭಗವಂತ ನಮಗ ನಿಮಗ ಒಲಿಯಲ್ಲವ.
ಏನೈತ್ರಿ ಇವ? ಒಲೆಲ್ರಿ ಅವ, ಜಾಡಿಸಿ ಬಕ್ಕತೆ ಒದಿತಾನ್ರಿಪ್ಪ.
ಹೌದಿಲ್ಲ?
ಹೌದೌದು.
ತಮ್ಮ, ಇರಿಬಿ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ಈ ಶ್ರೇಷ್ಠವಂತ ಮಾನವ ಜಲಮ ಅರಿವಿನ ಜಲಮಕ್ಕ ಬಂದೀವಪ್ಪ ಅಂತಂದ್ರ ಅರು ಹಿಡಿದು ನಡಿಬೇಕಯ್ಯದ.
ಏನೈತ್ರಿ ಇವ? ತಿರುಗಿ ತಿರುಗಿ ಏನ್ ಮಾಡ್ಬೇಕ್ರಿ ಇವ? ಹೌದ್ ಹೌದ್ರಿ ಇವ.
ಅಣ್ಣ ಗಪ್ರಿ, ಮಾತಾಡ್ಬೇಡ್ರಿ. ಯಾರಿಗಾರು ಹಿಡಿಬೇಕತ್ತೀನಿ?
ಹೆಂಡ್ರು ಮಕ್ಕಳಿಗೆ ಯಾರು ಹಿಡಿಬೇಕ್ರಿ ಇವ.
ನೀನು ಹೆಂಡ್ರ ಮಕ್ಳಿಗೆ ಅರು ಹಿಡಿದ್ದಿ.
ಹೌದ್ ಹೌದ್ರಿ ಇವ.
ನಿನಗೊಂದು ಮಾತು ಕೇಳ್ತೀನಿ ನಾ.
ಏನ್ ಕೇಳ್ಬೇಕತ್ತೀರಿ ಇವ?
ಹೆಂಡತಿ ಅರು ಹಿಡಿದ್ರ ನಿನಗೆ ಏನು ಸಿಗುತ್ತದ ಅದಕ್ಕ?
ಮುಂಜಾನೆ ಎದ್ದು ಬಿಸಿ ಬಿಸಿ ಊಟ ಸಿಗ್ತದ್ರಿ ಇವ.
ಅಂದ್ರೆ ಹೆಂಡತಿ
ಕಾಟ, ಟಿಜುರಿ, ಫ್ರಿಜ್ಜ, ಗಾದಿ.
ನಿನ್ನ ಜನ್ಮಕ್ಕ ನಾಚಿಕೆ ಬರ್ಬೇಕು ನಿನಗ.
ಇವೆಲ್ಲ ಸಿಗ್ತಾವ್ರಿ ಇವ ಹೆಂಡ್ರಿಗೆ ಯಾರು ಹಿಡಿದು ನಡದ್ರ.
ಹಿಂಗ ಹೆಂಡತಿಗೆ ಅರು ಹಿಡಿದು ನಡೆದ್ರೆ ಇದೆಲ್ಲ ಸಿಗುತ್ತದ.
ಹೌದು. ಹೌದ್ರಿ ಇವ.
ಹಂಗಲ್ಲ ಮಗನ.
ಹೆಂಗಾದ್ರಿ ಇವ?
ನಿನಗೊಂದ ಮಾತು ಹೇಳೋದದ.
ಏನ್ ಹೇಳದಾದ್ರಿ ಇವ ಮಾತ?
ನೀ ಹೆಂಡತಿಗೆ ಅರು ಹಿಡಿತಿ, ಟಿಜರಿ ಕಾಟೆ ಎಲ್ಲ ನಿನಗ ಬರ್ತದ ಕರೆ.
ಹೌದ್ರಿಪ್ಪ.
ನೀ ನಾಳೆ ಸತ್ತಿಪ್ಪ ಅಂತಂದ್ರ ಅವೇನಾರ ತಗೊಂಡ್ ಹೋಗಂಗದೇನ್?
ಹೌದ್ ಹೌದ್ರಿಪ್ಪ. ಏ.
ಅದಕ್ಕ ತಮ್ಮ, ಯಾರಿಗಾರು ಹಿಡಿಬೇಕಾಗ್ಯದ?
ಒಯ್ಯುದಿಲ್ರಿ ಇವ. ಯಾರಿಗಾರು ಹಿಡಿದದ್ರಿ ಇವ?
ಗುರುವಿಗೆ ಅರು ಹಿಡಿಬೇಕಾಗ್ಯದ.
ಗುರುವಿಗೆ ಅರು ಹಿಡಿದ್ರಿ ಏನ್ ಸಿಗ್ತದ್ರಿ ಇವ?
ಗುರುವಿಗೆ ಅರು ಹಿಡಿದಪ್ಪ ಅಂತಂದ್ರ ನಾವು ನೀವು ಒಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಲಕ್ಕ ಸಾಧ್ಯ ಅದ.
ಹೌದು.
ಅದಕ್ಕ ಇರ್ಲಿ, ಇಲ್ಲಿ ತಾಯಿ ಬಳಗದವರು ಬಾಳ ಚಂದ ನೀವು ಕೂತೀರಿ.
ಎದ್ದೋರಿ ನಿಮ್ಮ ಮನೆಗೆ ಎದ್ದೋರಿ.
ಏಯ್, ಹಂಗ್ಯಾಕೋ?
ಬಾಳ ಚಂದ ಕೂತಾರಂದ್ರಿ, ಮತ್ತೆ ಇನ್ನೇನ್ ಎಬ್ಬಿಸಿ ಕಳಿಸ್ಬೇಕತ್ರಿ ಏನೋ?
ಹಂಗಿಲ್ಲ, ಅವ್ರ ಸಂಸಾರ ಜಂಜಾಟ ಎಲ್ಲ ಬಿಟ್ಟು ಮಕ್ಕಳು ಮರಿ ತಗೊಂಡು ಬಂದು ಕೂತಾರಂದ್ರ ನಮಗ ಬಾಳ ಸಂತೋಷ ಆಗ್ಲಕತ್ತದ ಮಗನ.
ಹೌದ್ ಹೌದ್ರಿ ಇವ.
ಆ ನಿನಗ ಬರೇ ಒಂದ್ ಸಣ್ಣ ಹುಡುಗನ ಸಂಭಾಳ್ಸದಾಗುದಿಲ್ಲ ನಿನಗ.
ಏ.
ಅದಕ್ಕ ಇರ್ಲಿ.
ಇರ್ಲಿಪ್ಪ.
ಮಾತು ಬಿಡೋಣ್ರಿ.
Okay okay.
ನೀವು ಹೆಂಗ್ ಹೇಳ್ತೀರಿ ಹಂಗ.
ಹಾ.
ಹಾಡಿದೆಪ್ಪ ಅಂತಂದ್ರ ನೀವು ಕುಂದ್ರದಿಲ್ಲ, ಸ್ವಲ್ಪ ಮನರಂಜನೆ ಮಾಡಿದೆಪ್ಪ ಅಂತಂದ್ರ, ಕಾಮಿಡಿ ಇತ್ತಪ್ಪ ಅಂತಂದ್ರ ಕುಂದಿರ್ತೀರತ್ತೆ ಅಷ್ಟೇ, ನಮ್ಮದೇನ್ ಅಭ್ಯಂತರ ಇಲ್ಲ. ನೀವು ಕೆತ್ತಂದ್ರ ಕೆತ್ತದು, ಮೆತ್ತಂದ್ರ ಮೆತ್ತದು, ಕಿತ್ತಿ ಹೋಗಪ್ಪ ಅಂತಂದ್ರ
ಕಿತ್ಕೊಂಡ್ ಹೊಂಟ ಬಿಡುದ್ರಿ.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ. ಚಾಲ ಒಳಗ ತಾಯಿ ಬಳಗದವ್ರು ನೀವು ಹೊಟ್ಟೆ ಎದ್ದು ಹೋಗ್ಲಾಕ ಹೋಗ್ಬೇಡ್ರಿ. ಗಂಡನ ಮನಿ ಒಳಗ ಹೆಂಗಿರ್ಬೇಕು, ಗಂಡನ ಮನಿ ಒಳಗ ಹೆಂಗ್ ನಡ್ಕೋಬೇಕು, ಅತ್ತಿಗೆ ಏನು ತಿಳಿಬೇಕು ತಿಳ್ಕೊಂಡು ನಡಿಬೇಕಂತಕ್ಕಂಥದ್ದು ಚಾಲ ಒಳಗೆ ಹೇಳ್ತೀನಿ. ಹೊಟ್ಟೆ ಎದ್ದು ಹೋಗ್ಲಾಕ ಹೋಗ್ಬೇಡ್ರಿ ಹೋಗೋಳೆ ಮತ್ತು ನೀವು.
ಹೌದ್ ಹೌದು, ಬಾಳ ಚಂದ ಹೇಳ್ತಾರ್ರಿ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ, ಇನ್ನ ಇದ್ರೊಳಗೆ ಮಾತು ಜಾಸ್ತಿ ಆಗ್ತಾವು.
ಹೌದ್ ಹೌದ್.
ಚಾಲ್ ಒಳಗ ಮಾತಾಡೋದೈತಿ. ಸರ್ ಅವರು ಅವ್ರಿಗೆ ಮಾತಾಡಂದಾಗ ಎರಡು ವಿಷಯಗಳನ್ನ ಬಹಳ ಚಂದ ಹೊಸ ಇಟ್ಟಿದಾರ.
ಹೌದೌದು.
ಅದು ಮಾರ್ಗ ಮುಗಿಯನ್ನ ಮಾತಾಡೋದ.
ಹೌದ್ರಿಪ್ಪ.
ಹೆಂಗ ಪದ? ದೇವರ ಮುಂದ ಒಯ್ದು ಸಿಡಿ ಕಡಬ ಮಾಡಿ ನೈವೇದ್ಯ ಇಟ್ಟಾನ, ಮೋತ್ಯಾಗ ಊಟಕ್ಕ
ಕರದಾನ.
ಏ ಶೀಡೆ ಕಡಬ ಹೋಗಿ ಹೋರನ ಗಡಬಾದ ಉಂಡರ ಅದೇನ. ಶಿಡಿ ಕಡಬ ಹೋಗಿ ಹೋರನ ಗಡಬಾದ ಉಂಡರ ಅದೇನ.
ಏ ಗುರುವೇನ ಗೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರ ಜಾನ, ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ ದೇವರ ಸೇವೆ ಮಾಡಿ
ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ ನಂಬಿಗಿಟ್ಟ ಭಕ್ತರಿಗೆ ನೆಳ್ಳಾದ ಸಿದ್ದಣ್ಣ, ಎಂತಾದ ದಯ ಗುಣ, ಶಿಷ್ಯರ್ದು ಬಿಡ್ಸನ ಬಂದನ. ಏ ಶೀಗಿ ಹುಣಸ್ಯಾಗ ಬಡಿಗ್ಯಾನ ಮನಿ ಹತ್ತಿದ ಬೆಂಕಿ ಮಳೆ ಕೊಟ್ಟು ಅರಶಾನ. ಶೀಗಿ ಹುಣಸ್ಯಾಗ ಬಡಿಗ್ಯಾನ ಮನಿ ಹತ್ತಿದ ಬೆಂಕಿ ಮಳೆ ಕೊಟ್ಟು ಅರಶಾನ.
ಏ ಗುರುವೇನ ಗೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರ ಜಾನ, ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ
ಸಿದ್ದಣ್ಣ.
ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ Amogi ಪ್ರತಿರೂಪ ಸಿದ್ದಪ್ಪ ಮಹಾರಾಜ ಅಂತ ನಾಡಿಗಾಯ್ತು ವಾಯನ, ಎಲ್ಲಿಗೆ ಮುಗಿಸುವೆ ಈ ಕಥನ. ಏ ಮುರುಘನೂರ ಗುರು ಚಂದ್ರ ಮಾಸ್ತರ
ಮಾಡಿ ತೋರಿದ ರಚನಾ.
ಮುರುಘಾನೂರ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನಾ.
ಏ ಗುರುವೇನ ಗೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರ ಜಾನ, ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ Amogi ಪ್ರತಿರೂಪ ಸಿದ್ದಪ್ಪ ಮಹಾರಾಜ ಅಂತ ನಾಡಿಗಾಯ್ತು ವಾಯನ, ಎಲ್ಲಿಗೆ ಮುಗಿಸುವೆ ಈ ಕಥನ. ಏ ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನಾ. ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನಾ.
ಏ ಗುರುವೇನ ಗೊಟ್ಟ ತಿಳಿದ.